Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದಷ್ಟು ಸೀಡ್ಸು ನಾನು ಹುಡ್ಕೊಂಡೋಗಿರುವಂಥದ್ದಲ್ಲ, ಅದೇ ಹುಡ್ಕೊಂಡು ಬಂದಿರೋದು ಅಂತಲೇ ಹೇಳ್ಬೋದು. ಇವತ್ತು ಒಂದಿಷ್ಟು ಸೀಡ್ಸ್ ಇದೆ, ಹೇಳ್ತಾ ಹೋಗ್ತೀನಿ ಯಾವ್ಯಾವುದು ಹೇಗೆ ತೊಗೊಂಡೆ ಹೇಗೆ ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟನ್ನು ನನಗೆ ಗಿಡಗಳೆಲ್ಲ ಚೆನ್ನಾಗಿ ಬೆಳೀತಾರೆ ಅಂತ ಹೇಳಿ ನನಗೆ ನಮ್ಮ ತಂಗಿಯವ್ರ ಯಜಮಾನರು ತಂದು ಕೊಟ್ಟಿರುವಂಥದ್ದು. ಚರಿ ಟೊಮೊಟೊ ಇರ್ಬೋದು, ಮೆಣಸಿನ್ಕಾಯಿ, ಇದು ಸೊಪ್ಪೇನೋ ಇದು ಅನಿಸುತ್ತೆ. ಇದು ಎಲ್ಲ ತರಕಾರಿ ಗಿಡಗಳನ್ನೇ ತಂದುಕೊಟ್ಟಿದ್ದಾರೆ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ಸೌತೆಕಾಯಿ, ಒಂದಷ್ಟು ಫ್ಲವರ್ಸು ಎಲ್ಲ ತಂದುಕೊಟ್ಟಿದ್ದಾರೆ. ಇದನ್ನು ತಂದುಕೊಟ್ಟು ನನಗೆ ಒಂದು ಮಂತ್ ಮೇಲೆ ಆಯಿತು. ನಾನು ಇನ್ನೂ ಹಾಕಿಲ್ಲ, ಹಾಕಬೇಕು, ಟೈಮೇ ಇಲ್ಲ ನನಗೆ. ನೋಡಿ, ಇದು ಏನು ಅಂತ ಗೊತ್ತಿಲ್ಲ, ನೋಡಿ ಮಾಡಿ ನಿಧಾನಕ್ಕೆ ನೋಡಿ ಓದಿ, ಎಲ್ಲ ರೀಸನ್ಸ್ ಎಲ್ಲ ಹಿಂದೆಯೇ ಇರುತ್ತೆ, ನೋಡಿಬಿಟ್ಟು ಹಾಕಬೇಕು. ನನ್ನ ಫೇವರೇಟ್ ನಿತ್ಯ ಪುಷ್ಪ, ಎಲ್ಲೆಲ್ಲಿ ಹೋದ್ರೂ ನಾನು ಅಲ್ಲೆಲ್ಲ ಕಲೆಕ್ಟ್ ಮಾಡ್ತಾಯಿದ್ದೆ. ನೋಡಿ, ಇದು ನನಗೇನು ಅಂದರೆ ಸೀಡ್ಸ್ ಹಾಕಿ ಬರೋದಕ್ಕಿಂತ ಮಾಡೋದಕ್ಕಿಂತ ಗಿಡಗಳನ್ನೇ ತಂದು ನೆಟ್ಕೊಳ್ಳುವಂಥದ್ದು ನನಗೆ ತುಂಬಾ ಇಷ್ಟ. ನಾನು ಈ ಸೀಡ್ಸ್ನ ನಾನು ಆನ್ಲೈನಲ್ಲೆಲ್ಲ ಬುಕ್ ಮಾಡ್ಬೋದಿತ್ತು. ನನಗೆ ಸೀಡ್ಸ್ ಹಾಕಿ ಮಾಡೋದು ನನಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ತುಂಬ ಇಷ್ಟ ಆಗಿರುವಂಥದ್ದನ್ನು ಮಾತ್ರ ನಾನು ಎಲ್ಲೂ ಸಿಗಲ್ಲ, ನರ್ಸರೀಲಿ ಸಿಗಲ್ಲ ಅನ್ನೋದನ್ನು ಮಾತ್ರ ನಾನು ಕಟ್ಟಿಂಗ್ಸು ಮತ್ತು ಸೀಡ್ಸ್ನ ಹಾಕ್ಕೊತೀನಿ. ಇದು ಸುಮಾರು ಕಲರ್ಸ್ ಇದೆ ನನ್ನ ಹತ್ರ. ಆಲ್ಮೋಸ್ಟ್ ನಿತ್ಯ ಪುಷ್ಪ ಒಂದು 4-5 ಕಲರ್ಸ್ ಇದೆ. ಇದನ್ನು ಹಾಕಬೇಕು ಅಂತ ಇಷ್ಟ ಆಗಿದೆ, ಸದ್ಯಕ್ಕೆ ಇದನ್ನು ಹಾಕ್ತೀನಿ. ಇದೊಂದು, ಇದು ಮೊದಲು ಇತ್ತು. ಈಗ ಸದ್ಯಕ್ಕೆ ನನಗೆ ಜಾಗ ಎಲ್ಲ ಫುಲ್ಲು, ನನ್ನ ಮಗ ಮತ್ತು ನಮ್ಮ ಮನೆಯವರಿಬ್ಬರೂ ಹೇಳ್ತಾಯಿದ್ರು, ಫುಲ್ಲು ಮನೆ ಮುಂದೆ ಮೇಲೆ ಎಲ್ಲ ಒಳ್ಳೆ ಜಂಗಲ್ ಟೈಪ್ ಮಾಡ್ಕೊಂಬಿಟ್ಟಿದ್ದೀರಾ ನೀವು, ಒಳ್ಳೆ ಕಾಡು ಟೈಪು, ಇನ್ನೇನಿದೆ ಅಲ್ಲಿ ಹಾಕುವಂಥದ್ದು, ಹೋಗಿ ಹೋಗಿ ನಿಮ್ಮ ಕೈ ಸೇರುತ್ತೆ ಎಲ್ಲ ಅಂತ ಅಂತ ಹೇಳ್ತಾಯಿದ್ರು. ನನಗೆ ನಗು ಬರ್ತಾಯಿತ್ತು, ನನಗೆ ಖುಷಿ ಇದೆಲ್ಲ ಕೊಟ್ರಲ್ಲ ಹಾಕೋಣ ಅಂತ ಹೇಳಿ. ಮೆಣಸಿನ್ಕಾಯಿದು ಒಂದಷ್ಟು ಫ್ಲವರ್ಸ್ ಇದೆ ನೋಡಿ, ಇದು ಕೂಡ ಇದೆ. ಇದು ಈ ಥರದ್ದು ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ಹೋಟೆಲಲ್ಲಿ, ನಾನು ಹೋಟೆಲ್ ಹತ್ರ ಮುಂದೆ ಪಾರ್ಕ್ ಇತ್ತು, ಆ ಪಾರ್ಕಲ್ಲಿ ಹೂವು ಇತ್ತು, ಅದನ್ನು ತೋರಿಸ್ತೀನಿ ಮುಂದೆ. ಇದು ಆನಿಯನ್, ಈರುಳ್ಳಿದು, ಇದು ಚೆಂಡು ಹೂವು, ಇದು ಕೂಡ ಈಗ ಒಣಗಿಸಿ ಸೀಡ್ಸ್ನ ನನಗೆ ತಲುಪಿದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ಇದು ನೋಡಿ, ಇಷ್ಟು ಎಲ್ಲ ಫ್ಲವರ್ಸು ಎಲ್ಲ ಇದು ಅಂಗಡೀಲಿ ಪರ್ಚೇಸ್ ಮಾಡಿರುವಂಥದ್ದು. ನಾನು ತೋರಿಸ್ತಾ ಇರುವಂಥದ್ದು ಈಗ ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ. ಈಗ ನಾನು ತೋರಿಸುವಂಥದ್ದು ಎಲ್ಲವೂ ನನ್ನ ಕೈ ಬಂದು ಸೇರಿರುವಂಥದ್ದು ಇದು. ನನ್ನನ್ನೇ ಹುಡ್ಕೊಂಡು ಬಂದು ಸೇರಿದೆ ಅಂತಲೇ ಹೇಳ್ಬೋದು. ಇದು ಏನದು ಶಂಖಪುಷ್ಪ. ಇದು ಪಿಂಕ್ ಅಂತೆ, ಸಿಂಗಲ್ ಪೆಟಲು. ನಮ್ಮ ಹೋರ್ಗಿತ್ತಿ ಕೊಟ್ಟರು ಇದು. ಅವ್ರ ಹೆಸರು ರತ್ನ ಅಂತ ಹೇಳಿ. ಪಿಂಕು ಮತ್ತು ಬ್ಲೂ, ಅಂದರೆ ಲ್ಯಾವೆಂಡರ್ ಟೈಪು ಬ್ಲೂ ಬಿಡತ್ತಂತೆ ಇದು. ಡಾರ್ಕ್ ಪರ್ಪಲ್ ಥರ ಅಲ್ಲ, ಪರ್ಪಲ್ ಥರ ಇರೋದು ನನ್ನ ಹತ್ರ ಇದೆ. ಇದು ಪ್ಯೂರ್ ವೈಟ್, ಇದು ಕೂಡ ಚೆನ್ನಾಗಿದೆ. ನೋಡಿದ್ದೀನಿ ನಾನು, ಅವರು ಫೋಟೋ ಎಲ್ಲ ತೋರಿಸ್ಬಿಟ್ಟು ನನಗೆ ಇದನ್ನು ಕೊಟ್ಟರು. ನೀಟಾಗಿ ಪ್ಯಾಕ್ ಮಾಡಿ ನೀಟಾಗಿ ನಿಜಕ್ಕೂ ತಂದು ಕೊಟ್ಟರು. ನನಗೆ ನನ್ನ ವ್ಯೂವರ್ಸು ಎಲ್ಲರೂ ಕೇಳ್ತಾರೆ, ಗಿಡಗಳನ್ನು ನನಗೆ ಕೊಡಿ ನನಗೆ ಕೊಡಿ ಅಂತ. ನಿಜವಾಗ್ಲೂ ನನಗೆ ಕೊಡಲಿಕ್ಕೆ ಬೇಜಾರೇನೂ ಇಲ್ಲ, ಆದರೆ ತಲುಪ್ಸೋದು ನನಗೆ ಕಷ್ಟ. ಸಿಕ್ಕಿದ್ರೆ ಆ ಥರ ತಲುಪಿಸ್ಬೋದು, ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ. ಅವರು ಹಾಕಿ ಗಿಡ ಆಗಿ, ಆದರೆ ಅವ್ರು ಹಾಕಿರೋದ್ರಲ್ಲಿ ಬಿಟ್ಟಿರುವಂಥದ್ದನ್ನು ನನಗೆ ಕೊಟ್ಟಿದ್ದಾರೆ. ಇದನ್ನು ಕೂಡ ಹಾಕಿಬಿಟ್ಟು ನಾನು ಅವ್ರಿಗೆ ಫೋಟೋ ಕಳಿಸ್ಬೇಕು. ಸದ್ಯಕ್ಕೆ ನಾನು ಇದು ಶಂಖಪುಷ್ಪನ ಬ್ಲೂ ಹಾಕಿದ್ದೀನಿ. ಸಿಂಗಲ್ ಪೆಟಲ್ಲು ಮತ್ತು ಒಂದೆರಡು ಎರಡು ಪೆಟಲು ಮೂರು ಪೆಟಲ್ ಇರುವಂಥ ಶಂಖಪುಷ್ಪ ನನ್ನ ಹತ್ರ ಆಲ್ಮೋಸ್ಟ್ ಇದೆ. ಎಲ್ಲ ಕಟ್ ಮಾಡಿದ್ದೀನಿ. ಅದು ಒಂದು 4-5 ಬಿಡ್ತಾ ಇದೆ. ಅದು ಸ್ವಲ್ಪ ಬಿಳಿ ರೋಗ ಬಂದುಬಿಡುತ್ತೆ. ಹಾಗಾಗಿ ನೋಡಿ, ಇದು ಇಷ್ಟು. ನಿನ್ನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೆ, ಗುರುವಾರ ಇತ್ತು. ಹಾಗಾಗಿ ಇದನ್ನು ತೊಗೊಂಡು ಬರೋಣ ಹೋಗಿದ್ದಾಗ ಅವ್ರು ನನಗೆ ಅಲ್ಲಿಗೆ ಬರ್ತಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ಅಲ್ಲಿಗೆ ಬಂದು ನನಗೆ ಇದನ್ನು ಇಷ್ಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅದು ಇದು. ನಾನು ಫೋಟೋ ತೆಕ್ಕೊಳ್ಳಿಲ್ಲ. ಅದು ನಾನು ಯೂಟ್ಯೂಬಲ್ಲಿ ನೋಡ್ತಾ ಇರಬೇಕಾದ್ರೆ ಯಾರೋ ಒಬ್ಬರು ಹೇಳಿದರು, ಯಾರು ಅಂತ ಗೊತ್ತಿಲ್ಲ, ಅವರು ಗಲಾಟೆ ಹೂವು ಅಂತ ಹೇಳಿದ ನೆನಪಿತ್ತು ಅಷ್ಟೇ ನನಗೆ. ಅಲ್ಲಿ ಒಂದು 3-4 ಕಲರ್ಸ್ ಇತ್ತು. ಕಿತ್ಕೊಳ್ಳೋಣ ಅಂದ್ಬಿಟ್ಟು ಬಿಸಿಲು ತುಂಬ ಇತ್ತು. ನೋಡ್ತಾ ಇರ್ಬೋದು ಇದು ಹೆಂಗೆ ಚುಚ್ಚುತ್ತೆ ಅಂದರೆ ಕೈಗೆ ಈ ಸಣ್ಣ ಸಣ್ಣ ಮುಳ್ಳು ಸಿಕ್ಕಾಪಟ್ಟೆ ಚುಚ್ಚುತ್ತೆ ಇದು. ನೋಡಿ ಕಿತ್ಕೊಬೇಕು. ಇದು ನಾನು ಕವರಲ್ಲಿ ಕಟ್ಟಿಟ್ಬಿಟ್ಟಿದ್ದೆ ಅಲ್ಲ, ಅದಕ್ಕೆಲ್ಲ ಸಾಫ್ಟ್ ಆಗಿಬಿಟ್ಟಿದೆ. ಸಾಫ್ಟ್ ಆಯಿತು ಇದು. ಇದನ್ನೆಲ್ಲ ಒಣಗಿಸಿ ಪುನಃ ನಾನು ತಂದಿಟ್ಬಿಟ್ಟು ಮರ್ತ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಹಿಂಗಾಗ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ. ಇದು ಯಾವ ರೀತಿ ಬರುತ್ತೆ ಹೂವು ಅಂದರೆ ಸೇವಂತಿಗೆ ಹೂ ಥರನೇ ಬರುತ್ತೆ, ಆದರೆ ಗಿಡ ಸ್ವಲ್ಪ ಬೇರೆ ಥರ ಇರುತ್ತೆ. ಸೇವಂತಿಗೆ ಹೂ ಥರ ಬಿಡುತ್ತೆ, ಆದರೆ ಒಣಗಿದ ಮೇಲಂತೂ ಮುಟ್ಟೋಕ್ಕಾಗಲ್ಲ, ಅಷ್ಟು ಚುಚ್ಚುತ್ತಾ ಇರುತ್ತೆ. ಅದು ಒಂದು ಸ್ವಲ್ಪ ಕೈಗೆಲ್ಲ ಒಂಥರ ಅನಿಸುತ್ತೆ. ನನಗಂತೂ ಕೈಗೆ ಗೊತ್ತಿಲ್ಲದೆ ಫಸ್ಟ್ ಕಿತ್ಕೊಂಡ್ಬಿಟ್ನ, ಫುಲ್ಲು ಇದಾಯಿತು. ಆಮೇಲೆ ಕವರ್ ಹಾಕಿಬಿಟ್ಟು ಗ್ಲೌಸ್ ಟೈಪ್ ಯೂಸ್ ಮಾಡಿ ನಾನು ಅಲ್ಲಿ ತೊಗೊಂಡು ಬಂದೆ. ಇನ್ನೂ ಒಂದು 5-6 ಕಲರ್ಸ್, 3-4 ಕಲರ್ಸ್ ಇತ್ತು. ಸಾಕು ಇದಕ್ಕೆ ಸದ್ಯಕ್ಕೆ ಇದನ್ನು ಹಾಕೋಣ, ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತಂದ್ಬಿಟ್ಟು ನಾನು ಇಷ್ಟನ್ನು ತೊಗೊಂಡು ಬಂದೆ. ಅದರಲ್ಲೂ ಇದಂತೂ ತುಂಬಾ ಖುಷಿ. ಅದರಲ್ಲೂ ಇದಂತೂ ಚೆಂಡು ಹೂ ಥರ ಬರುತ್ತೆ ಅಲ್ವಾ ಇದು. ಇದು ನಾವು ಏನಾದರೂ ಗಿಡಗಳು ಹಾಕಿದಾಗ ಅದ್ರ ಜೊತೆ ನಾವು ಚೆಂಡು ಹೂವನ್ನು ಹಾಕಿದ್ರೆ ರೋಗಗಳು ಬರೋದು ಕಡಿಮೆ ಆಗುತ್ತೆ ಬೇರೆ ಗಿಡಕ್ಕೆ, ಇದಕ್ಕೆ ಎಲ್ಲ ಇದಾಗತ್ತೆ ಅನ್ನೋದು ಒಂದು ರೀಸನ್ ಇದೆ. ಇದನ್ನು ಹಾಕಬೇಕು ಅಂತ ಇಷ್ಟ ಆಗಿದೆ. ಅಂದರೆ ಒಂದು ಪಾಟ್ಗೆ ಒಂದೇ ಗಿಡ ಹಾಕಬೇಕು, ತುಂಬ ಉದ್ದ ಬರಲ್ಲ, ಸಣ್ಣ ಸಣ್ಣದಾಗಿ ಬರುತ್ತೆ ಗಿಡ, ತುಂಬ ಹೈಟ್ ಬೆಳೆಯಲ್ಲ ಇದು. ತುಂಬ ಚೆನ್ನಾಗಿರುತ್ತೆ ಕೂಡ ಇದು. ಇದನ್ನು ಹಾಕಬೇಕು. ಇವತ್ತು ಇಷ್ಟೂ ಟೆರೆಸಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನು ಇದರಲ್ಲಿ ಎಲ್ಲ ಒಂದೊಂದು ತೊಗೊಂಡೋಗಿ ಟೆರೆಸಲ್ಲಿ ಹಾಕೋಣ. ಫಸ್ಟು ಇಲ್ಲಿ ಕೆಳಗಡೆ ನನಗೆ ಜಾಗ ಇಲ್ಲ, ಹಾಗಾಗಿ ಮುಂದೆ ನಾನು ಮನೆ ಮುಂದಿನ ವೀಡಿಯೋ ನಾನು ಇನ್ನೂ ಮಾಡಿಲ್ಲ. ಆ ವಿಡಿಯೋನು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಮಾಡಬೇಕು ಅಂತ ಇಷ್ಟ ಇದೆ, ಅದನ್ನು ಕೂಡ ನಾನು ಮಾಡ್ತೇನೆ. ಯಾವ್ಯಾವ್ದು ಕಲರು ಎಲ್ಲ ಮಿಕ್ಸ್ ಮಾಡಿ ಹಾಕಿರ್ತೀನಿ, ನೋಡೋಣ ಹೇಗೆ ಬರುತ್ತೆ ಏನು ಅನ್ನೋದು. ಸ್ವಲ್ಪ ಒಣಗಿರೋದೆಲ್ಲ ಉಳಿಸ್ಕೊಂಡು, ಒಣಗಿರೋದೆಲ್ಲ ಎತ್ಕೊಂಡು ಹಾಗೆ ಇದನ್ನು ಸ್ವಲ್ಪ ಹಾಗೆ ಒಣಗಿಸಿ ಇಡ್ತೀನಿ. ಇಷ್ಟನ್ನು ಹಾಕೋಣ ಅಂದ್ಕೊಂಡಿದ್ದೀನಿ ಇವತ್ತು. ಇದು ಒಂದು ಎರಡು ಹಾಕ್ತೀನಿ, ಒಂದೆರಡು ಹಾಗೆ ಇಟ್ಕೊತೀನಿ. ಮೂರು ಎತ್ಕೊಳ್ಳೋಣ, ಇಷ್ಟು ಎತ್ಕೊತೀನಿ. ಇದನ್ನು ಎಲ್ಲ ಹಾಕ್ಬಿಡ್ತೀನಿ. ಅದೆಷ್ಟು ಬರುತ್ತೋ ಏನೋ ಗೊತ್ತಿಲ್ಲ. ಇದು ಸ್ವಲ್ಪ ಇದಾಗ್ಬಿಟ್ಟಿದೆ. ಸೀಡ್ಸ್ ಹೇಗೆ ಏನು ಅಂತ ಗೊತ್ತಿಲ್ಲ. ಹೂವು ಕಿತ್ಕೊಂಡು ಬಂದಿದ್ದೀನಿ. ಗಿಡ ನೋಡಿ ಕಿತ್ಕೊಬೇಕಿತ್ತು, ಹೂವೇ ಚುಚ್ಚುಬಿಡ್ತು ಅಲ್ಲ, ಅದಕ್ಕೆ ನಾನು ಅದನ್ನು ಕಿತ್ಕೊಂಡಿಲ್ಲ. ಅದರಲ್ಲೂ ಇದಂತೂ ತುಂಬಾ ಖುಷಿ ಇದೆ. ಅದರಲ್ಲಿ ಇದು ನಿತ್ಯ ಪುಷ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿತ್ಯ ಪುಷ್ಪ ಹಾಕ್ತೀನಿ. ಇದು ಬೇಡ, ಇದು ಇದಲ್ಲ, ಇದು ಬೇಡ. ಈ ಥರ ಬರುತ್ತೆ ಅದು ಫ್ಲವರು. ನೋಡೋಣ, ಇದು ನನಗೆ ಜಾಗ ಇಲ್ಲ, ಹಾಗಾಗಿ ಇದೇನು ಅಂತ ಗೊತ್ತಿಲ್ಲ. ಇದು ಒಂದು ಹಾಕ್ತೀನಿ. ಮೆಣಸಿನ್ಕಾಯಿ ಇದೆ, ಬೇಡ ಅದು. ಸೌತೆಕಾಯಿ, ಗೆಡ್ಡೆಕೋಸು, ಚರಿ ಟೊಮೊಟೊ ಗಿಡ ಹಾಕಿದ್ದೀನಿ, ಅದು ಬಂದಿದೆ. ಅದನ್ನು ಕೂಡ ಈಗ ಎಲ್ಲಾದರೂ ಹಾಕಬೇಕು. ಈಗ ಸದ್ಯಕ್ಕೆ ಮೂರು ಹಾಕ್ತೀನಿ, ನೋಡೋಣ. ನಿತ್ಯ ಪುಷ್ಪ ಒಂದು, ಇದು ಒಂದು, ಇದು ಒಂದು ಹಾಕೋಣ ಅಂತ ಇಟ್ಕೊತಾ ಇದ್ದೀನಿ. ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ.
ಯಾಕೆ ಅಂದರೆ ಸ್ವಲ್ಪ ಕಷ್ಟ ಅದು ಪ್ರಮೋಷನ್ ವೀಡಿಯೋ ಅಂತ ಹೇಳಲಿಲ್ಲ ಅಂದರೆ. ನೋಡಿ ಎಷ್ಟು ಚೆನ್ನಾಗಿದೆ ಸೀಡ್ಸ್ ಎಲ್ಲ. ಈ ಸೀಡ್ಸ್ ಎಲ್ಲ ಇಷ್ಟು ಬಂದರೆ ಸರಿ ನಮಗೆ. ಯಾಕೆಂದರೆ ನಾವು ಪಾಟಲ್ಲಿ ಬೆಳೆಯೋದ್ರಿಂದ ಜಾಸ್ತಿ ಜಾಗ ಇರೋರಿಗೆ ದೊಡ್ಡ ದೊಡ್ಡ ಪ್ಯಾಕೆಟು ಓಕೆ. ಈ ಥರದ್ದು ನಮಗೆ ಕರೆಕ್ಟಾಗಿ ಆಗುತ್ತೆ. ಕರೆಕ್ಟ್ ಸೈಜ್ ಇದೆ ಇದು. ಹಾಗಾಗಿ ಇದನ್ನು ನಾನು ಚಿಕ್ಕ ಚಿಕ್ಕದೇ ತರಿಸ್ಕೊಂಡಿದ್ದೀನಿ. ಅಂದರೆ ನಾನು ತರಿಸ್ಕೊಂಡಿದ್ದಲ್ಲ, ಪಾಪ ಅವರು ಬೆಳೀತಾರವರು ಅಂತ ಹೇಳಿಬಿಟ್ಟು ಪಾಟಲ್ಲೆಲ್ಲ ಹಾಕ್ಕೊತಾರೆ ಅಂತ ಹೇಳಿ ಇದನ್ನು ನಾನು ಹುಡ್ಕೊಂಡು ಬಂದಿದೆ ಅಂತಲೇ ಹೇಳ್ಬೋದು. ನನಗೆ ಫಸ್ಟು ನಮ್ಮಮ್ಮ ಅವರೆಲ್ಲ ಹೇಳೋದೇ ಹಾಗೆ, ಏನಂತ, ಫಸ್ಟು ಯಾವುದಾದ್ರೂ ಕಟ್ಟಿಂಗ್ಸ್ ಇದ್ದರೆ ಏನಾದರೂ ಇದ್ದರೆ ಆಶಾ ಹಾಕ್ತಾಳೆ ಅಂತ ಎತ್ತಿಟ್ಕೊಂಡ್ಬಿಡ್ತಾರೆ. ಅದು ಒಂಥರ ಖುಷಿ ನನಗೆ. ಮೊನ್ನೆ ಒಬ್ಬರು ಬಂದಿದ್ದರು, ಅವ್ರಿಗೆ 85 ಏಜ್ ಆಗಿತ್ತು. ನನ್ನ ಹತ್ರನೂ ಇದೆ ಅಮ್ಮ, ಸೀಡ್ಸ್ ಎಲ್ಲ ಇದೆ ಯಾವ್ಯಾವುದು ಹೂವಿನ ಗಿಡದ್ದು, ನಾನು ನಿನಗೆ ಕಳಿಸ್ಕೊಡ್ತೀನಿ ನನ್ನ ಮಗನ ಕೈಲಿ ಅಂತ ಹೇಳಿದ್ದಾರೆ. ಅಯ್ಯೋ ಸಾಕು ಬಿಡಿ ಇದೆಲ್ಲ, ಇದನ್ನೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಇಲ್ಲ, ಎಲ್ಲ ಹಾಕಿದ್ದಾರೆ, ನಾನು ಕೊಡೋದು ಒಂದು ಹಾಕಮ್ಮ, ನನ್ನ ನೆನಪಿಗೆ ನಿಮ್ಮ ಮನೆ ಹತ್ರ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಖುಷಿಯಾಯಿತು, ಆಯಿತು ಕೊಡಿ ಅಂತ ಹೇಳಿದ್ದೀನಿ. ಅದನ್ನು ಕೊಟ್ಟ ಮೇಲೆ ನಾನು ನಿಮಗೆ ಅದನ್ನು ವೀಡಿಯೋ ಮಾಡಿ ಹಾಕ್ತೇನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಎಲ್ಲರೂ ಲೈಕ್ ಮಾಡಲ್ಲ. ಲೈಕ್ ಕೊಟ್ಟು ಸುಮಾರು ಒಂದು 400, 500, 1K 2Kನೂ ಹೋಗಿರುತ್ತೆ ನನ್ನ ವೀಡಿಯೋಸ್ ಎಲ್ಲ. ಯಾರೂ ಲೈಕ್ ಕೊಡಲ್ಲ, ಲೈಕು ಕಡಿಮೆ ಇರುತ್ತೆ. ಪ್ಲೀಸ್ ನಿಮಗಿಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.